ಆರಾಮ ಎಲ್ಲಾರು ಮೊಮ್ಮಗವ್ರ? ಎಲ್ಲೆಲ್ಲಿ ಐತಿರೋ ಮೊಮ್ಮಗವ್ರ? ನೀವು ಇರ್ತ ಬರ್ಲ ಮಾಮವ್ರ, ನಿಮಗೇನಾಗೈತೆ? ಅಲ್ಲಿ ಇಬ್ರು ಅಲ್ಲಿ ಏನ್ ಮಾಡತ್ತೀರಿ? ಬರ್ರಿ ತಳಗ್ ಬರ್ರಿ. ಏ ಬ್ಯಾರೆ ನಡ್ಸಿರ ಅಲ್ಲಿ ಅಲ್ಲ ನೋಡ, ಕತ್ಲಾಗೈತಿ, ಏನ್ ನಡ್ಸಿರ ನೋಡ. ಹಾ ನೀ ತಳಕೊಂಡ್ರೆ ಲಗ ಹೋಗಿದಿ ಎಲ್ಲಾರ ತಳಕೊಂಡ್ರೆ ಏಯ್ ಗಜಮ್ ಹೋಗಿದಿ ಎಲ್ಲಾರ ತಳಗಲ್ಲಿ. ಅಲ್ಲಿ ಒಳಗ್ ಕೂತಾಗ ತಗಡ್ ದಡ ಪಡಲ್ ದಡಲ್ ಪಡಲ್ ಅಂತ ಯಾರು ತಳಗ್ ಜಿಗಿದ್ ಬರ್ತಾರ ಗೊತ್ತಾವಲ್ಲ, ಅಂಜಿಗೆ ಬರತ್ ನಮಗೂ. ಯಾಕಪ್ಪ ಅಂದ್ರ ಆರಾಮ್ರಿ ಅಕ್ಕಾರ, ಆರಾಮ್ರಿ ಚಿಗವ್ ಆರಾಮ? ಅಯ್ಯೋ ಚಿಗವ್ ನೀತಿ ಮಾಡತ್ತ. ಸಿಕ್ಕಾಪಟ್ಟಿ ಮಂದಿ ನೋಡಿದಾಗ ನಮಗೂ ಒಟ್ಟು ಹವು ಆರ್ತೈತಿ. ಯಾಕಪ್ಪ ಅಂದ್ರೆ ಇಷ್ಟೊಂದು ಮಂದಿ ಕೂಡಿರಿ ಮಮ್ಮ ಇಲ್ಲಿ ಮ್ಯಾಲ ಹತ್ಯಾರ ಸ್ಲ್ಯಾಬ್ ಮ್ಯಾಲ ತೆಂಗಿನ ಗಿಡ ಪತ್ರಾಸ. ಹಾ ಯಾಕಪ್ಪ ಅಂದ್ರ ಅರ್ಧಕ್ಕರ್ಧ ಮ್ಯಾಲ ಜ್ಯೋತಿ ನೋಡಕ್ ಬಂದಿರ್ಬೇಕು ಇಲ್ಲಿ. ಹಾ ಅವ್ವ ನಾಸ್ತಾಳ ನಿನ್ನ ನೋಡಕ್ ಬಂದಾರ ನೋಡು. ಆಯ್ ನೋಡಿ ಡಬ್ ಬೀಳತ್ತಾರ ನನ್ ನೋಡಾಕ. ಹಾ ನೀ ಕುರ್ಚಿ ಮ್ಯಾಲ ಕೊಂಡ್ರಲ್ಲ, ಬರೀ ಗಂಡಸರ ಬಗಲಾಗ ನಿನಗೇನು ಹೈತು? ಏಯ್ ಕುರ್ಚಿ ಕೊಡ್ರಿ ನಮ್ಗಟ, ಬರೇ ಹೊಲದ ಚಟ ನೋಡಂಗ. ಈಗ ಜಾನಪದ ಹಾಡುಗಳು ಕೇಳ್ರಿ, ಬಾಯಿ ಬಂದು ಹಾಳು ಮೊಮ್ಮಗರ, ಡ್ಯಾನ್ಸರ್ ಬಂದು ಹಾಳು ಇಲ್ಲ. ಆಟ ನಡಕ್ ನಡಕ್ ಬ್ಯಾಟ್ರಿ ಚಾರ್ಜ್ ಆಗ್ತಿರ್ಬೇಕು. ಯಾಕಪ್ಪ ಅಂದ್ರೆ ಹುಡುಗರು ಮತ್ ಲಗ ಒಗಿತಾವು. ಹಾ ಹಾ ಯಾಕಂದ್ರ ನಡಕ್ ನಡಕ್ ಬಾಯಿ ಬರ್ತಿರ್ಬೇಕಟ. ಯಾಕ ಸಕ್ಕ ಅಂತ ಹೇಳಿಲ್ಲ ಅಂದ್ರೆ ಮತ್ ಏನಾಕೈತಿ, ಬ್ಯಾಸರ ಬಂದಂಗ ಆಕೈತೆ. ಈಗ ಏನ್ ಹೇಳುದಪ್ಪ ಅಂದ್ರ ಒಟ್ಟ ನಿಮ್ ಊರಾಗ ಎಲ್ಲಾರು ಕೂಡಿ ಹಿರಿಯರು ಕೂಡಿ ಒಂದ್ ದೊಡ್ಡ ಕಾರ್ಯಕ್ರಮ ಇಟ್ಟಾರು. ಆಲ್ಮೋಸ್ಟ್ ಈ ಊರಿನ ಮಂದಿ ಬ್ಯಾರೆ ಊರಿನ ಮಂದಿ ಎಲ್ಲಾ ಕೂಡಿ ಕೂಡಿರಿ. ಅಪರೂಪಕ್ಕಿಂತ ಕಾರ್ಯಕ್ರಮ ಇಟ್ಟಿರ್ತಾರ, ರೊಕ್ಕ ಗಿಕ್ಕ ಖರ್ಚು ಮಾಡಿ ಬಹಳಷ್ಟ. ಸೊ ಹೆಂಗಿರ್ತೈತಪ್ಪ ಅಂದ್ರೆ ಈಗ ಡ್ಯಾನ್ಸರ್ ಬಂದಾಗ ನಮ್ಮ ಹುಡುಗರ ಅಟ್ಟ ಸಂಜೆ ಕಟ್ಟ ಲೆಕ್ಕ ಬೇರೆ ಇರ್ತೈತಿ ನಮ್ಮ ಕಡೆ, ನಿಮ್ಗೆ ಗೊತ್ತಿಲ್ಲ ಮೊಮ್ಮಗರ. ಹಾ ಒಂದ್ ಕ್ವಾರ್ಟರ್ ಒಂದ್ ಎರಡ್ ಎಗ್ರೆಸ್ ಬಿದ್ದಿರ್ತಾವು. ಆ ಡ್ಯಾನ್ಸರ್ ನೋಡಿ ಪಡ್ಕ ಹಿಂಗ್ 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 ಮಾಡೋದೇನ್ ತಪ್ಪಲ್ಲ. ಹಿಂಗ್ ಮಾಡ್ರ ಮಾಡೋದ್ನಾಗ ಮೊಣಕಾಲು ಬಡಿತು ಇದು ಬಡಿತಂದ್ರ ಏನಾಕೈತಿ? ನೀ ಡಾನ, ನೀ ನೀ ಡಾನೇನು? ಅವ್ರವ್ರ ಇಬ್ರು ತಿಂಡ್ಯಾಗ ಇಲ್ಲಿ ಮಂದಿಗೆಲ್ಲ ತ್ರಾಸ್ ಮಾಡಬಾರ್ದು ಅಂತ ಇಷ್ಟ ಹೇಳುತ್ತ. ಯಾಕಪ್ಪ ಅಂದ್ರೆ ನಮ್ಮ ಮನಿ ಮರ್ಯಾದೆ ಹಂಗ, ನಮ್ಮ ಊರ್ ಮರ್ಯಾದೆ ಹಂಗ ಇರುತ್ತ. ಸೊ ಇವತ್ತು ಇಲ್ಲಿ ಕಾರ್ಯಕ್ರಮ ಮಾಡಿ ಹೋದ ಎಲ್ಲಾ ಕಲಾವಿದ್ರು ಮತ್ತೆ ಮುಂದಿನ ವರ್ಷ ನಮಗ ಪಟ್ನ ಕರೆದಾಗ ನಾವು ಸಟ್ನ ಬಂದಿರ್ಬೇಕು ಇಲ್ಲಿ. ಆ ಲೆಕ್ಕಕ್ಕೆ ಹೇಳತ್ತೀನಿ ನಾನು. ಹೆಂಗ ನಮ್ಮ ಮನಿ ಮರ್ಯಾದೆ ಹಂಗ ನಮ್ಮ ಊರ್ ಮರ್ಯಾದೆ ಅಂತೇಳಿ ಯಾರ್ಯಾರು ಮೊಣಕಾಲು ಬರ್ದು ಕಾಲು ಬರ್ದು ಎಲ್ಲ ಅಂತ ಬರುತ್ತೆ ಅಡ್ಜಸ್ಟ್ ಮಾಡ್ಕೊಂಡ ಇನ್ನ ಕಾರ್ಯಕ್ರಮ ಭಾಳ ಐತಿ. ನಾಲ್ಕ ನಾಲ್ಕು ಕಲಾವಿದ್ರ ಅನಾಹುತ ಕಲಾವಿದ್ರು ಜಾನಪದ. ನಾ ಜಾನಪದ ಯಾಕಂದ್ರೆ ಎಲ್ಲಾ ಜಾನಪದ ಮ್ಯಾಲ ಐತಿ ಇಲ್ಲಿ ಕೂತಿದ್ದ. ಅವು ಅವು ನೋಡಿ ಏನ್ ಅವಂಗೇನ್ ಹತ್ತಿತ್ ನೋಡಿ, ಜಗತ್ತಿಗೆ ಏನ್ ಹತ್ತಿತ್ತಿ. ಅಲ್ಲಿ ಒಳಗೇನ್ ಡಬ್ಬಿದ್ದೀನಿ ಇನ್ಸ್ಟಾಗ್ರಾಮ್ದಾಗ ಬದಾಮ್ ಬದಾಮ ನೋಡಪ್ಪ. ಲಕ್ಷ್ಮಣ ಆರಾಮ? ಅವ್ವ ನಿನ್ನ ಶನಿವಾರ ಊಟ ಹ್ಮ್ ಜ್ಯೋತಿ ಬಂದಾಳು, ಹಲ್ಕಟನ ನನ್ನ ಹಳೆ ಮೈಲಾರಿ ಅವ ಇಲ್ಲ ಅದು. ಹಾ ವಾಟಿಕ, ಹಾ ಅವನೊಂದು ತಿಂಡಿ ಬೇರೆ ಐತಿ. ನಾ ಆಕ್ಚುಲಿ ಒಂಬತ್ತುವರೆಗೆ ಬರೋ ವಿಷ್ಣು ಅಣ್ಣ, ಅವ್ನು ಬಂದ್ ಐತಿ ಹನ್ನೊಂದು ಆತು ನೋಡ್ ನನಗೆ. ಯಾವ್ಯಾವ ಗದ್ದಲದಾಗ ಎಲ್ಲೆಲ್ಲಿ ರೋಡ್ನಾಗ ಕರ್ಕೊಂಡು ಹೋದ ಯಾಂಬಲ್ ಇನ್ನೂ ಒಂದಕ್ಕೆ ಬರೋ ವಿಚಾರ ಇತ್ತು ಅವಂಗ. ಬಟ್ ಇವತ್ತು ಹಾಸಿಗೋಸ್ಕರ ಮಾತಾಡ್ದು ಮೊಮ್ಮಗರು. ಮತ್ತೆ ನೀವು ಏನೇ ಸಿಟ್ಟು ತಿಳ್ಕೊಂಡ್ರಿ, ಯಾಕಂದ್ರೆ ವಾಟಿಕ ವಾಟಿಕ ಯಾಕಂದ್ರೆ ಅಂದ್ರೆ ನೀವು ಕೇಳಿರಿ ಆಲ್ಮೋಸ್ಟ್ ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಏನು ಚಂದ ನಾರ್ತಾವತ್ತ, ಮೂರು ದಿವಸ ಜಳಕ ಮಾಡ್ಲಿಕ್ಕಂದ್ರ ಗಬ್ಬ ಅಂತಾಳ, ಅವ್ನ್ ಗೊತ್ತಿಲ್ಲ. ಏ ಸೊ ಆ ಲೆಕ್ಕಕ್ಕ ಸಾಹಿತ್ಯಗಳು ಇರ್ತಾವ. ಅವಂದು ಈಗ ವಾಟಿಕ ಲೆಕ್ಕದಾಗ ಸಿಕ್ಕಾಪಟ್ಟಿ ವಾಟಿಕ ಶಾಂಪೂ ಮಾರಿ ಮಾರಿ ರೊಕ್ಕ ಮಾಡ್ಯಾನವ. ಆ ಇಲ್ಲಿ ಇಲ್ಲಿ ಕೊಳ್ಳಾಗದು ಹಾಕ್ತಿರ್ತಾರ ಅವನ್ನೆಲ್ಲ, ಅವ್ರ ಊರಾಗ ಹೋಗಿ ಸೆಕೆಂಡ್ ಹ್ಯಾಂಡ್ ಮಾರ್ತಾನ ಹಾಫ್ ರೇಟ್ಲೆ. ಹಿಂಗ್ ಮಾಡಿ ಫುಲ್ ಬ್ಯಾಲೆನ್ಸ್ ಮಾಡ್ಯಾನ ಮಾಮ. ಸೊ ನಡೀಲಿ ಎಲ್ಲಾರು ಒಂದು ಖುಷಿ ಏನ್ ಅನ್ಸದಪ್ಪ ಅಂದ್ರ, ನಾವ್ ಇವತ್ತು ಎಲ್ಲಾ ಕಲಾವಿದ್ರು ಏನ್ ಇಲ್ಲಿ ಕೂತು ಎಲ್ಲೆಲ್ಲೋ ಎಲ್ಲೆಲ್ಲೋ ಬೇರೆ ಇಲ್ಲಿಂದ್ರ ಮುನ್ನೂರ ನಾಲ್ಕುನೂರು ಕಿಲೋಮೀಟರ್ ಊರಾಗ ಹೋದಾಗ ನಮ್ ಯಾರೋ ಸಣ್ಣ ಪುಟ್ಟ ನೀ lapang Raja, ನೀವು ಮೈಲಾರಿ, ನೀವು ಪಿ ಕೆ ಬಾಸ್, ಹಿಂಗ್ ಏನೋ ನಮ್ಗೆ ಒಂದ್ ಸಣ್ಣ ಸಣ್ಣ ಬಿರುದು ಕೊಡ್ತಾರಪ್ಪ ಅಂದ್ರ ಅದೆಲ್ಲ ನಿಮ್ ಪ್ರೀತಿ ವಿಶ್ವಾಸ ಅಂತ ಹೇಳಕ್ ಇಷ್ಟಪಡ್ತೀನಿ ಮಾಮ ಅವ್ರ. ಯಾಕಪ್ಪ ಅಂದ್ರ ಆ ನಾವೇನ್ ಮಾಡೋದು ದೊಡ್ಡದಲ್ಲ, ಏನೋ ನಮ್ಮ ದೇವ್ರ ಸ್ವಲ್ಪ ಏನೋ ಕಲೆ ಕೊಟ್ರೆ ಅಟ್ಟ ನಾವು ಕೆಸ್ದಿರ್ತೀವಿ. ಅದಕ್ಕೆ ನೀವು ಏನೋ ದೊಡ್ಡ ಮಟ್ಟಕ್ಕೆ ಓದಿ ಬಿಟ್ಟಿರ್ತೀರಿ. ನಾವ್ ಇವತ್ತು ಏನೋ ಅದಪ್ಪ ಅಂದ್ರೆ ನಿಮ್ ಪ್ರೀತಿ ವಿಶ್ವಾಸ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಮೀಡಿಯಾ ಮುಖಾಂತರ, ಮೊಬೈಲ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ, ಇನ್ಸ್ಟಾಗ್ರಾಮ, ಫೇಸ್ಬುಕ್ ಮುಖಾಂತರ ನಾವ್ ಎಲ್ಲೂ ಸಣ್ಣ ಪುಟ್ಟ ಒಂದು ಏನೋ ಮಾಡಿವಪ್ಪ ಅಂದ್ರ ನೀವು ಎಲ್ಲ ನಮ್ಮ ವಿಡಿಯೋ ನೋಡಿದಾಗ, ಶೇರ್ ಮಾಡಿದಾಗ, ಒಂದಕ್ಕೊಂದು ನಾಲ್ಕು ಮುಖ ನೋಡಿದಾಗ ನಮ್ಮ ಮುಖ ಪರಿಚಯ ಆಗಿರ್ತಾವ. ಅಕ್ಕಾರ ಆರಾಮ್, ನಿಮ್ ನೋಡಿಲ್ರಿ ನಾವ್ ಆರಾಮ್ರಿ. ಅವು ಚಿಗವ್ ನಾಸ್ತಿ ಹಾಕ್ಬೇ ನೀ ಒಂದಾಗೈತಿ ತಂಡಿ ಇಂಥ ಹೆಣ್ಣು ಮಕ್ಕಳಿಗೆ ಇಂಥ ಕಾರ್ಯಕ್ರಮ ಅಂದ್ರೆ ಪಾಪ ಅಪರೂಪ. ಯಾಕಂದ್ರೆ ಈ ಮ್ಯಾಳೆಲ್ಲ ಅಲ್ಲೇ ಬದಾಮ್ ಬದಾಮ ಪಾಯ್ಖಾನ್ಯಾಗ ಮೊಬೈಲ್ ಹಚ್ಕೊಂಡ್ ಎರಡ್ ಎರಡು ಜಿ ಬಿ ಖಾಲಿ ಮಾಡ್ತಾವ. ಈ ಪಾಪ ಅಕ್ಕಗಳು ಧಾರಾವಾಹಿ ಅವ ನೋಡಿಬಿಟ್ಟು ಅಪರೂಪ ಬಂದಿರ್ತಾವ. ನಿಮ್ ನಿಮ್ ಗದಲ್ದಾಗ ಅವ್ರು ತರಾಸಿರ್ತಾವ. ಯಾಕಂದ್ರೆ ಒಂದ್ ಊರಾಗ ಹಿಂಗ ಆತ, ಒಂದ್ ಟಾಕಿ ಮ್ಯಾಲ ನಿಂತ ನಾಲ್ಕು ಹುಡುಗರು ಡ್ಯಾನ್ಸ್ ಮಾಡದ್ರು ಟಾಕಿ ಕೆಡ್ಕೊಂಡ್ ಬಿದ್ದ ತೆಳಗ. ಆ ಟಾಕಿ ಮಾಲಕ್ ತಗೋಬೇಕು ಮುದುಕಿ ಬೆಳ್ತನಕ ನಮ್ಗೆ ಹಿಂಗ್ ಹಿಂಗ್ ಮಾಡ್ಲಿ ಹಾಳ ಹೋಗ್ರಿ ನೀವು ಅಂತ ಹಂಗ ಮಾಡಾಕ್ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತಾನೆ ಅಟ್ಟ ಮೊಮ್ಮಗಳ್ರ. ಸೊ ಜಾನಪದ ಯಾರ್ಯಾರು ಕೇಳ್ತಿರಿಲ್ಲ? ನೀ ಬೆಳಿಗ್ಗೆ ಸಾಯಿಲ್ ಹೋಗ. ಏಯ್ ಹೆಂಗತ್ತ ಏ ಒಯ್ತೆ ನೋಡ್ ನನ್ ದಂಡಿಗೆ ಎಲ್ಲಾರ ಎಟ್ನಂತೆ ಸಾಯಲಿಗೆ ಎಟ್ನಂತೆ ಹತ್ತೊಂಬತ್ತನಂತೆ ಇದ್ಯಾವ್ದು? ಏಯ್ ಐದನಂತೆ ಅಭ್ಯಾಸ ಮಾಡಕ್ ಚಂದಂಗೆ. ಹಾ ಸ ಈ ಲೆವೆಲ್ಗೆ ಐತ್ರ ನಮ್ಮ ಕಡೆ ಗತ್ತ ಜಾನಪದ ಹಾಡುಗಳದು ಖುಷಿ ಅನ್ಸತ್ತ. ಇನ್ನು ಕೆಲವೊಂದು ಅಲ್ಲಿ ಕಿಟಕಿಯಾಗ ಬಂದ್ ಬಂದ್ ಹುಡುಗರು ಅಲ್ಲಿ ಹಿಂದ್ ಹಿಂದ್ ಯಾರು ಉಗುಳಕ್ ಗುಟ್ಕ ಉಗುಳಕ್ ಹಿಂಗ್ ಚೆಂಡ ತೆಗಿಯಲ್ಲ, ಯಾವ ಎನಿ ಮೇಲೆ ಎನಿ ಅಂದು ಆದ್ ನನಗ. ಹಾ I don't tell ಅರ್ಧ ಕಿಲೋ ಬೆಲ್ಲ ಚಿಗೋ ನಿಮ್ಗ ನಡಿ ಬಿಡ್ರಿ. ಹಾ ನಾ ಸಣ್ಣ ಇಲ್ಲ, ನಾ ಇಲ್ಲೇ ಬರ್ತೀನಿ ತಡಿ ದಂಡಿ. ಒಮ್ಮೆ ಐಜಿಗೆ ಬರ್ತೀನಿ, ಏನ್ ತುಂಬ ಹಾವು ತಂಡಿ ಅವನು ಇಲ್ಲ ಬರ್ತೀನಿ ತಡಿ ಅಂತ. Thanks ಅಣ್ಣ, thanks. ಹೆಸರೇನ್ರಿ? ಗಿರೀಶ್ ಅಣ್ಣ ಕುಂಬಾರ್ ಫೈವ್ ಹಂಡ್ರೆಡ್ ಕೊಟ್ಟಾರ, thanks ಅಣ್ಣ. ಕುಂಡ್ರು ಬೈನಿ ಅದ ಇಬ್ರು ಮಾತಾಡಿ.
ಸೊ ಕೆಲವೊಂದು ಡೈಲಾಗ್ಗಳಾಗಲಿ ಅಟ ಸೂಕ್ಷ್ಮ ಇರ್ಮಮ್ಮ ಅಟ. ಸೊ ಕೆಲವೊಂದು ಡೈಲಾಗ್ಗಳು ಇನ್ಸ್ಟಾಗ್ರಾಮ್ ಅದಾಗ ಕೇಳಿರ್ತೀರಿ ನೀವು, ಅವು ಡೈಲಾಗ್ಗಳು ಅಲ್ಲೇ ಚಂದ ಅನ್ನಿಸ್ತಾವ, ಇಲ್ಲೆಲ್ಲ ಚಂದ ಅನ್ಸಂಗಿಲ್ಲ. ಹೆಣ್ಮಕ್ಳ ಮ್ಯಾಲ ಐತಿ ಚಪ್ಪಲ್ ತಂದು ರಪ ರಪ ಬಡ್ದ್ರ ನಾನು ಕಿತ್ಕೊಂಡು ಓಡಿ ಹೋಗ್ಬೇಕಾಕೈತಿ. ಸೊ ಅಂತ ಸಾಹೇಬರು ನಿಂತಾರ ಇಲ್ಲಿ ಕೈ ಕಟ್ಕೊಂಡ್ ಹೆಂಗ್ ನಿಂತಾರ ನೋಡು, ಅವ್ರು ಬಡಿಗೆ ತಂದು ಮ್ಯಾಲ ಬಂದ್ರೆ ಏನ್ ಮಾಡವ ಮಗರೆ. ಸೊ ಹಿಂಗ್ ಲೆಕ್ಕ ಇರ್ತಾವ ಆ ಡೈಲಾಗ್ಗಳೆಲ್ಲ. ಕೆಲವು ಕೆಲವೊಂದು ಡೈಲಾಗ್ಗಳಾಗ್ಲಿ ಕೆಲವೊಂದು ಜಾನಪದ ಸಾಹಿತ್ಯಗಳಾಗ್ಲಿ ಬಿರ್ಸಿರ್ತಾವು, ಕೇಳಿ ಹುರುಪ್ ಅನ್ಸತ್ ಮನುಷ್ಯಾಗ. ಆದ್ರೆ ಕೇಳಿ ಮಜಾ ಮಾಡೋದ ಮಂದಿ ಮೇಲೆ ಪ್ರಯೋಗ. ಹಾ ಹಾ ಯಾಕಪ್ಪ ಅಂದ್ರೆ ನಾ ಎಲ್ಲಾ ಜೋಡಿ ಇನ್ನ ಇನ್ನ ಇದಕ್ಕೆ ಡಬಲ್ ಮ್ಯಾಲ ಇದ್ರು ನಾ ಮಾತಾಡ್ಬೋದು. ಈ ಸಣ್ಣ ಸಣ್ಣ ಹುಡುಗರಿಗೆ ಒಟ್ಟ ತಿರುಗಿ ನೋಡಂಗಿಲ್ಲ, ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂತ ಮಂದ್ಯಾಗ ಅಸಹ್ಯದಾಗದ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ನೋಡೋದು ಆಲ್ಮೋಸ್ಟ್ ಸಣ್ಣ ಹುಡುಗರ, ಆಮೇಲೆ ಸಣ್ಣ ಹುಡುಗರ ಬಾಯಿಗೆ ಯಾಕೆ ಹತ್ತಂಗಿಲ್ಲ ಅಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಗೊತ್ತು ಸ್ವಲ್ಪ ಗತ್ತು ಬ್ಯಾರೆ ಇರ್ತೈತಿ. ಅಲ್ಲೇ ಡ್ರ ಅಲ್ಲೇ ಬಹುಮಾನ ಅವ್ರ ಅಲ್ಲೇ ಅಂದ ಬಿಡ್ತಾರ, ಅವ್ರು ಅನ್ಸ್ಕೊರಂಗಿಲ್ಲ ಅವ್ರ ಕೈಲಿ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತಾನೆ ನಾ. ಬೆಳಿಗ್ಗೆ ನಮ್ಮ ಓನ್ಯಾಗ ಒಂದ್ ಏಳು ಗಂಟೆಗೆ ಹಲ್ಲು ತಿಕ್ಕೋತ ಹೊಂಟಿನಿ, ಇಟ್ಟ ಸಣ್ಣ ಹುಡುಗ ಸುಂಬಳ ತಿನ್ನತ್ತಿದ್ದೆ ಬೆಳಿಗ್ಗೆ ಬೆಳಿಗ್ಗೆ. ಅವ ಚರ ಚರ ಸುಂಬಳ ಜಗತ್ತಿದ್ದ, ನನಗ್ ನೋಡಿ ಹೇಸಿ ಅನಿಸ್ತು, ಬುದ್ಧಿ ಮಾತು ಹೇಳ್ಬೇಕಂತ ಕಿಸಾಮತಿ ಮಾಡಕ್ ಆಯ್ತು ನಾ ಇಲ್ಲಿ. ಆ ಹುಡುಗ ನೋಡಿ ಅವ ಜಗತ್ತಿದ್ದ ನೋಡಿ, ಏ ಸಾಯಿಲ್ ಹಾಕಿಲ್ಲ ಹಾಕಲ್ಲ ಅದ್ ಸುಮ್ಮನೆ ಆಗ್ತಾನೈತ ಸುಮ್ಮನೆ ಅಂದ ನಿಂದು ಹೆಂಗ ಹಿಂಗ ಹಿಂಗ ಹುಡುಗರು ನಮ್ ಕಡೆ, ಅದಕ್ಕಾಗಿ ಅವ್ರಿಗೆ ಮಾತಾಡಂಗಿಲ್ಲ ನಾನು. ಇನ್ನು ಜಾನಪದ ಹಾಡುಗಳ ಬರ್ಸೋ ನಂದು ಈಗ ಬಂದು ಹಾಡಿರ್ಬೇಕು ಅವ ನಡೂರಾಗ ಹಾಡಿಲ್ಲ ಇಲ್ಲ, ಏನ್ ಹಾಡ್ತಿ ಇಬ್ರು ಕೂಡಿ? ಹಾ, ಇನ್ನ ಏನೇನ್ ಮಾಡಕ್ ಹಚ್ತಿ ನೋಡ್ ನನಗೆ. ಈಗ ಹಾಡ್ತಾನಂತ ಬರ್ಸೋನ, ಅದ್ ಹಾಡ್ ನೀವು ಕೇಳಿರ್ಬೇಕ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಮ್ಮಪ್ಪ ಹೋಗ್ಯಾನಪ್ಪ ನಿಮ್ಮಪ್ಪ ಡಾನ. ಈ ಹಾಡ ಕೇಳಿ ಕೇಳಿ ನಮ್ಮ ಊರಾಗ ಒಬ್ಬ ತನ್ನ ಲವರ್ ಮನಿ ಮುಂದೆ ಹೋಗಿ ಬೆಳಿಗ್ಗೆ ನಿಂತ ನಿಂತ ನಿಮ್ಮಪ್ಪ ಡಾನ್ ಹಿಂಗ ಮಾಡ್ದ. ಅವ್ರಪ್ಪ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಚಪ್ಪಲ್ ಕೊಟ್ಟ ನಾಲ್ಕು ಮಂದಿ ಕಳಿಸಿದ, ಗಟ್ರದಾಗ ಹಾಕಿ ತುಳಿಯಾಕತ್ರು, ಚಡ್ಡಿ ಹಿಡ್ಕೊಂಡು ಓಡ್ಯಾಡಕ್ ಚಾಲು. ನಾ ಹೇಳೋ ಉದ್ದೇಶ ಏನಂದ್ರೆ ಕೆಲವೊಂದು ಸಾಹಿತ್ಯಗಳ ಕೆಲವೊಂದು ನಮ್ಮ ಡೈಲಾಗ್ಗಳ ಕೇಳಿ ಅಲ್ಲೇ ಬಿಡೋದು. ಇದಕ್ಕೊಂದು ಎಕ್ಸಾಂಪಲ್ ಏನಪ್ಪಾ ಅಂದ್ರ, ರಾತ್ರಿ R C B don part one part two ನೋಡಿರ್ಬೇಕು ನೀವು ವಿಡಿಯೋ. ಹಾ, ಅದನ್ನ ಒಂದ್ಸಲ ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ರಾತ್ರಿ ಒಂದ್ ಗಂಟೆಗೆ ಒಬ್ರು ಊರಿನ ಚೇರ್ಮನ್ ಫೋನ್ ಹಚ್ಚಿರ, ರಾಜ ಏನಪ್ಪಾ lapang Raja, ಹ್ಞೂ ರೀ ಯಾರು ಏ ನಾ ಸೊಳ್ಳೆ ಮಗನ ಸಣ್ಣ ಸಣ್ಣ ಹುಡುಗರು ಕೆಡ್ಸೈತೇನೆ. ಯಾಕ್ರಿ ಗೌಡ್ರ ನಾ ಏನ್ ಮಾಡಿ ಇನ್ನು ಇಲ್ಲ, ನಮ್ಮ ಊರಾಗ ಒಂದು ಘಟನೆ ಆಗೈತಿ ಅಂದ್ರೆ ಏನಾಗೈತ್ರಿ, ಈಟ ಸಣ್ಣ ಹುಡುಗ ಶಾಲ್ಯಾಗ ಅಭ್ಯಾಸ ಮಾಡಿಲ್ಲ, ಟೀಚರ್ ಕೈ ಕೈ ಬಡ್ದಾಳು, ಕೈ ಬಗ್ ಬಗ್ ಉರುಪ್ ಬಿದ್ದಾವು, ಸಾಲಿ ಬಿಟ್ಟು ಹೋಗುತ್ನ್ಯಾಗ ಬಗಲಾಗ ನಿಂತ ಟೀಚರ್ಗೆ ಎಣ್ಣೆ ಮೇಲೆ ಎಣ್ಣೆ ಅಂದತ್.
ಆ ಟೀಚರ್ ಗೊತ್ತಿಲ್ಲ ಏನಂತ ಹೇಳಿ. ಅವ್ರವ್ವ ಅಪ್ಪನ್ ಕರೆಸಿ ಕೇಳತ್ತ, ಈ ಹುಡುಗ ನೀನು ಹೋಗ್ತಾ ಹೋಗ್ತಾ ಎಣ್ಣೆ ಮೇಲೆ ಎಣ್ಣೆ ಅಂದಾನ್ರಿ, ಇದು ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನ, ಈ ಯಾವ ಪಿಸರ್ ಹೇಳ್ಯಾನು ಆ ಪಿಸರ್ ನಾನು ಹಂಗ ಸಾಯಿಲ್ ಹೋಗ್ರಿ, ಅಭ್ಯಾಸ ಹೋಗ್ರಿ. ಮೊಬೈಲಿಂದ ಬರ್ಚಾದವ ಆದ್ರೂ ಒಂದು ಮಾತು ಹತ್ತನು ತಂಗಿ ಕೊಡ್ರ, ಕಾಲೇಜ್ ಪಾಲೇಜ್ ಹೋಗ್ರವ, ಮೊಬೈಲ್ದಿಂದ ದೂರ ಇರಿ, ಮೀಡಿಯಾ ಭಾಳ ಹೊಲಸೈತಿ, ನೀವು ಅಭ್ಯಾಸ ಮಾಡ್ರಿ ಬೆಳಿಗ್ಗೆ ದೈ. ಸೊ ಇಲ್ಲಿ ಲೆಕ್ಕಕ್ಕ ಏನ ಕಾರ್ಯಕ್ರಮ ಭಾಳ ಐತಿ, ಯಾವ್ಯಾವ ಡೈಲಾಗ್ ಕೇಳ್ತೀರಿ ಮಮ್ಮ ಬರ್ರಿ, ಇವ್ ಇದಕ್ಕೆ ಮೇಲೆ ಹೇಳಕ್ಕಾಗಲ್ಲ, ಎಲ್ಲ ಇನ್ಸ್ಟಾಗ್ರಾಮ್ ಫೇಸ್ಬುಕ್ದಾಗ ನೋಡ್ರಿ. R C B part two part two part three ಎರಡೆರಡು ಮಿಲಿಯನ್ ಮ್ಯಾಲ ಹೋಗ್ಯಾವ. ಅದ್ರಾಗ ಒಂದು ನಾಲ್ಕು ಲೈನ್ ಬರ್ತೀನಿ, ಹರ್ದೈತೆ ಪ್ಯಾಂಟ್ ಅಂತೇಳಿ. ಅದು ನಿಮ್ಮ ಭಾಳಷ್ಟು ಜಾತ್ರೆ ಹಿಡಿಸಿರಿ ಡಿ ಜೆ ಮಾಡಿ ಮಾಡಿ. ನೀ ಇಲ್ಲಿ ಊಟ ಮಾಡಿ ಮಕ್ಕೊರಾಗ ಬಂದ್ಯಾವ ಎದ್ದು ಬಾಲ. ಆ ಹಾಡ್ತಾಳ ಹಾಡ್ತಾಳ ಆಕೆ ಆಕೆ ಬರ, ನೀವು ಬಾಯಿ ಹಿಡ್ದಾಗ ತೆಗ್ದು ನೋಡು, ಒಂದು ಟೂ ವೀಲರ್ ಹೋಗತ್ ನೋಡು ಬಾಯಾಗಿ ಒಂದು.
ಹೌದು, ಎಲ್ಲರಿಗೂ ನಮಸ್ಕಾರ ರೀ. ಆರಾಮದೀರಲ್ಲ?
ಕಾರ್ಯಕ್ರಮ ಚಾಲಾಗಿ ದೀಡ್ ತಾಸು ನೀ ಎಲ್ಲಿ ಈಗ ಓಟ್ ಕೇಳಾಕ ಬಂದ್ರಾಗತ್ತೆ.
ನೀವ್ ಮಾತಾಡ್ಸಿದ್ದೆ, ನಾ ಮಾತಾಡ್ಸ್ಬೇಕ ಬೇಡ?
ನಮಸ್ಕಾರ ಏನು ಅಯ್ಯ ದಿಕ್ಕ ದಿಕ್ಕ ಬದಲಾಗಿರ್ಬೇಕು ಹುಡುಗರಿಗೆ ಈಗ.
ಪಾಪ ನಮ್ಮ ಅಣ್ಣಗಳು ಅಕ್ಕಗಳು ಎಲ್ಲ ಬಂದಾರ ನೋಡಾಕ.
ಇರ್ಲಿ ಬಿಡು ಬಾಯ್. ಅದು ನಾಲ್ಕು ಲೈನ್ ಆಡ್ಲಿ ಮಮ್ಮ ಬರ್ರ. ಆ ಚಾಲು.
ಹರಿದೈತಿ ಪಂಟ ನೀಯದಿಯ ತುಂಟ ತಿನ ಸಾಕು ಗೋಕಾಕ ಕರ್ದಂಟ ಬಿಟ್ಟಿದಿ ನೋಡ ಹಿಡಸಿದಿ ರಾಡ ಎಡ ಚಂದ ನಿನ್ನ ದಾರಿ. ಏ, ನಿಂದ್ರು ನಿಂದ್ರು.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟಕ ತಿಂತೇನಿ ಗುಟಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಗ್ಬೇಡ್ರಿ ನೀವು ಮಟ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ಮ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆ ಕಾಲ್ ಮಾಡ್ರಿ. ಅವ್ರ ತಮ್ಮ ಗಂಟೆ ಇಲ್ಲಿ ಪರಿಚಯ ಮಾಡಿ ಕೊಡ್ತೀನಿ. ಎಲ್ಲಿ ಅವ ಎತ್ತರ ಹೋಗಿ ಐತೆ ಎಬಿಸಿಗೆ ಅವ್ನು.
ನಾ ಹೋಗ್ಲಾ?
ಹಾ ಹೋಗಿ ಊಟ ಮಾಡ್ಕೊಂಡು ಹೋಗ್ತೀರಿ.
ಹಾ.
ಅವ್ರ ತಮ್ಮ ಏ ಬಾರೇ ಇಲ್ಲಿ ಹರಿಯದ ಹುಡುಗರು ಓಕೆ. ಹಾ ಕೈ ಬಿಡಬ್ಯಾಡ ಆಡೋದಪ್ಪ ಆಡೋದ ಅದ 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 ಹೇಳ ಅದನ್ನಕ್ಕ ತಂದ. ಏಯ್ ಇಲ್ಲಟ್ಟ ಹಿರಿ ಹಿರಿ ಮನುಷ್ಯರಿಗೆ ಅಟ್ಟ ಕನ್ಫ್ಯೂಸ್ ಆಗಿರ್ಬೇಕ. ಈ ಹುಡುಗರಿಗೆಲ್ಲ ಕಟಿಂಗ್ ಪಟಿಂಗ್ ಗೊತ್ತ. ಇದು ಏನ್ ಕಟಿಂಗ್ ಏನು ಇಲಿ ತಿಂದಾವೋ ಇಲ್ಲ ಇಲ್ಲಿ ಇಲ್ಲಿ ಏನಿದ ಏ ತೆಳಗ್ ಬಗ್ಗೆ
ಹೊಸ ಫ್ಯಾಷನ್ ಐತಿ.
ಫ್ಯಾಷನ್ ತೆಳಗ್ ಬಗ್ಗೆ ಇದು ಇಟಂಗಿ ಅನ್ಸಂಗಿಲ್ಲ ಐತಿಲಿ. ಆ ಇಂತಿಂತ ಕಟಿಂಗ್ಗಳ ಏನ್ ಗೊತ್ತಾಗೋದಿಲ್ಲ. ಹಬ್ರೇಡ್ ಕಾಲ ನೋಡಾಕಟ್ಟ ಚಂದ ಅದಾನ. ಮೈನ್ ಒಂದು ಘಟನೆ ಏನಾಗೈತಪ್ಪ ಅಂದ್ರೆ ಚಡ್ಡಿ ಹಾಕೊಂಡ್ ಸ್ಕಿಟ್ ಮಾಡಕ್ ಸ್ಟೇಜ್ ಮೇಲೆ ಬರತ್ತಿದ್ದ. ಇವ್ ಚಡ್ಡ್ಯಾಗ ಕೈ ಹಾಕಿ ಹೋಗಿ ಪಡ್ದಾಗ ಹೋಯತ್ತಿದ್ದ ಇವನು.
ನಾ ಕೇಳಿ ಕಾಕ ಯಾಕೋ ನೀನ್ ನಿಷೇಧಾಗ ಅವ ಏನಂತಾನ, ಏ ಚಂದ ಅದೇನ್ರಿ ಅಂತ.
ಏ ರಾಜನ, ಅವ ಅರ್ಧ ರೊಕ್ಕ ಕೊಟ್ಟಾನ, ಅದಕ್ಕೆ ಅರ್ಧ ಕಟಿಂಗ್ ಮಾಡ್ಯಾರ ಅವ್ರು.
ಆ ನೋಡ್ಲ ಹೆಂಗಾಗ್ಯಾನ ನೋಡ್ಲ, ಹಿಂದೇನು ಚಂದ ಅದಾನ ಕರೆ ಗಂಡಸ ಅದಾನ ಅಂತ ಹೇಳಿ. ನಮ್ಮ ಕಡೆ ಸ್ವಲ್ಪ ಎಂಟು ಒಂಬತ್ತು ಆತಂದ್ರೆ ಹೆಂಗಸರ್ ಗಂಡಸರ್ ಅವ್ರು ಹೋಗಿರ್ತೈತಿ. ಇನ್ನ ಕಾರ್ಯಕ್ರಮ ಭಾಳ ಐತಿ ಮಾಮ, ಹೊರ ಗೈಚಿಕೊಂಡಿರ್ತೀರ ಎಲ್ಲಾರು. Lapang Raja ಟೀಮ್ದಿಂದ ಒಂದು ಸ್ಕಿಟ್ ಇರ್ತೈತಿ, ಆಮೇಲೆ ಒಂದು ಹೊಸ ಸಾಂಗ್ ಒಂದು ಕೇಳಿರ್ಬೇಕು ಹಾಡಂದ್ರ ಆಮೇಲೆ ಹಾಡ್ತೇವೆ ನಿಮ್ಮ ಸಂಬಂಧ. Thank you, thank you.